ಮಾನವೀಯತೆ ಅಂದ್ರೆ ದೊಡ್ಡ ಕೆಲಸವಲ್ಲ, ಒಬ್ಬರ ನೋವನ್ನ ಅರಿತು ಮೃದು ಮಾತಿನಲ್ಲಿ ಧೈರ್ಯ ಕೊಡೋದೇ ನಿಜವಾದ ಮಾನವೀಯತೆ. ಇದು ಹಣದಿಂದ ಬರೋದಿಲ್ಲ, ಸ್ಥಾನದಿಂದ ಬರೋದಿಲ್ಲ. ಮಾನವೀಯತೆ ಎಂಬುದು ಹೃದಯದಿಂದ ಬರೋ ಒಂದು ಮೃದುವಾದ ಭಾವ. ಯಾರಾದರೂ ತೊಂದರೆಯಲ್ಲಿದ್ದಾಗ ನಾನು ನಿನ್ ಜೊತೆ ಇದ್ದೀನಿ ಅಂತ ಹೇಳೋ ಚಿಕ್ಕ ಮಾತು ಕೂಡ ಕೆಲವೊಮ್ಮೆ ದೊಡ್ಡ ಸಹಾಯವಾಗುತ್ತೆ. ಮಾನವೀಯತೆಯ ಸೌಂದರ್ಯ ಅಂದ್ರೆ ನೀವು ಮಾಡೋ ಚಿಕ್ಕ ಸಹಾಯ ಇನ್ನೊಬ್ಬರ ಬದುಕಿನಲ್ಲಿ ಬೆಳಕು ಮೂಡಿಸಬಹುದು. ನೀವು ಇನ್ನೊಬ್ಬರ ಮೊಗದಲ್ಲಿ ನಗು ಮೂಡಿಸಿದ್ರು ಅವರ ನೋವು ಕಡಿಮೆ ಆಗಬಹುದು. ನೀವು ಕಷ್ಟದಲ್ಲಿ ಕೈ ಹಿಡಿದ್ರೆ ಅವರು ಮತ್ತೆ ಬಲವಾಗಿ ಎದ್ದು ನಿಲ್ಬಹುದು. ಪ್ರಪಂಚವನ್ನ ಬದಲಿಸೋ ಶಕ್ತಿ ನಿಮ್ಮಲ್ಲಿ ಇರದೇ ಇರಬಹುದು, ಆದ್ರೆ ಒಬ್ಬರ ಮನಸ್ಸನ್ನ ಸ್ಪರ್ಶಿಸುವ ಚಿಕ್ಕ ಒಳ್ಳೆಯತನ ನಿಮ್ಮೊಳಗೆ ಖಂಡಿತ ಇದೆ. ಜೀವನದಲ್ಲಿ ಎಷ್ಟೇ ಗೊಂದಲಗಳಿದ್ರೂ ಮಾನವೀಯತೆ ಎಂದಿಗೂ ಕಡಿಮೆ ಆಗೋದಿಲ್ಲ. ಒಬ್ಬರನ್ನೊಬ್ರು ಅರ್ಥ ಮಾಡಿಕೊಳ್ಳೋದು, ಒಬ್ಬರಿಗಾಗಿ ಮತ್ತೊಬ್ಬರು ನಿಂತ್ಕೊಳ್ಳೋದು ಇದೇ ನಿಜವಾದ ಮಾನವೀಯತೆ. ನೀವು ದೊಡ್ಡವರಾಗೋದು ಯಶಸ್ಸಿನಿಂದ ಅಲ್ಲ, ಇನ್ನೊಬ್ಬರ ಕಣ್ಣೀರನ್ನ ಒರೆಸುವ ಚಿಕ್ಕ ಕ್ಷಣಗಳಿಂದ. ಎಲ್ಲಾ ಕಡೆ ಕೋಪ, ಸ್ಪರ್ಧೆ, ಗದ್ದಲ ಹೆಚ್ಚಾಗುತ್ತಿರುವ ಈ ಕಾಲದಲ್ಲಿ ಸ್ವಲ್ಪ ಮೃದುತನ, ಸ್ವಲ್ಪ ಕರುಣೆ ಅಷ್ಟೇ ಸಾಕು. ಆಗ ಜೀವನ ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಮಾನವೀಯತೆ ಮಾತಿನಲ್ಲಿ ಅಲ್ಲ, ಅದು ನಿಮ್ಮ ನಡೆನುಡಿಯಲ್ಲಿ ಕಾಣಿಸ್ಬೇಕು. ಅದೇ ಮಾನವೀಯತೆಯ ನಿಜವಾದ ಸೌಂದರ್ಯ.